ನಮ್ಮಲ್ಲೇನು ಪ್ರತಿ ತಿಂಗಳು ಮೂರನೇ ಭಾನುವಾರ ಆಸಕ್ತ ರೈತರಿಗೆ ಫ್ರೀ ಆಫ್ ಕಾಸ್ಟ್ ನಮ್ಮಲ್ಲಿ ಇಲ್ಲಿ ಬಂದು ಮಾಹಿತಿ ತಗೊಂಡು ಹೋಗ್ಬೇಕು, ಮಾದರಿಗಳನ್ನ ನೋಡ್ಬೇಕು ಅವರು. ಈಗ ಗಿಡದ ಜೊತೆಗೆ ನಾವು ಮಾತಾಡ್ತೀವಿ ಅಂತ ಈ ಗಿಡ ಹೇಳ್ತತಿ, ಇದು ಏನ್ ಹೇಳ್ತ ನೋಡ್ರಿ ಆಗ ಪಾಠ, ಇದ್ರ ಕೂಡ ಮಾತಾಡ್ರಿ. ಈಗ ಇದು ಒಣಗೈತಿ ಅಂದ್ರೆ ಇದ್ರ ಅರ್ಥ ಏನು? ಮಾತಾಡ್ರಿ ಸರ್, ಇದ್ರ ಕೂಡ ಮಾತಾಡ್ತೈತಿ ನೋಡಿ. ಇದು ಇಲ್ಲಿ ಒಣಗೈತಿ. ಏನು ಮರಾಯ, ಬ್ಯಾಸಿಗ್ಯಾಗ ಯಪ್ಪ 38-40 ಡಿಗ್ರಿ ಟೆಂಪ್ರೇಚರು, ಮ್ಯಾಲೆ ಬಿಸಿಲು, ಕೆಳಗೆ ತೇವಾಂಶದ ಕೊರತೆ, ಸತ್ ಸತ್ ಬದುಕಿನೋ ಮರಾಯ ಅಂತೈತಿ ಇದು. ಒಳಗಡೆ ಏನು ಮಾಡ್ಕೊಂತತಿ, ಅದಕ್ಕೆ ಆಹಾರ ಕೊಡಕ್ಕಾಗ್ತಾ ಇಲ್ಲ, ನೀರು ಕೊಡಕ್ಕಾಗ್ತಾ ಇಲ್ಲ, ಏನು ಮಾಡ್ಬೇಕು ಅವಾಗ? ಆ ಏನು ಅದಕ್ಕೆ ಆಹಾರನ ಕೇಳಂತ ಪಾರ್ಟನ್ನ ಏನು ಮಾಡ್ತಲ್ಲ, ಸೆಕೆಂಡ್ರಿ ಮೆಟಬಾಲಿಸಮ್ ಮಾಡ್ಕೊಂತತಿ. ಅದನ್ನ ಪಾರ್ಷಿಯಲ್ ಡೆಡ್ ಸೆಲ್ಸ್ ಆಗಿ ಫಾರ್ಮೇಷನ್ ಮಾಡ್ಕೊಂಡು ಮತ್ತೆ ನಿಲ್ತೈತಿ. ಸುಮ್ಮನಿರು ಪದ್ಧತಿ ಮಾಡೋಣ.
ಹ್ಮ್
ಸುಮ್ಮನಿರು ಪದ್ಧತಿ, no weeding, no manuring, no spraying, do nothing farming.
ಹ್ಮ್
ಸುಮ್ಮನಿರು ಕೃಷಿ, ಕಳೆ ತೆಗಿಬೇಡ, ಗೊಬ್ಬರ ಹಾಕ್ಬೇಡ, ಔಷಧಿ ಹೊಡಿಬೇಡ, ಸುಮ್ಮನೆ ಇರೋದು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ನೋಡ್ರಿ ಈಗ ಯಾಕೆ ಸರ ನಾನು ಹಂಗೆ ಹೇಳ್ತೀನಿ ವಿಚಾರ, ಹಂಗ ನೋಡೋಣ.
ಅಂದ್ರ ಹ್ಮ್ ಹ್ಮ್
ಇವತ್ತು ನೋಡ್ರಿ ನಮ್ಗೆ ಏನೈತೆ ಅವನವನು, ಆ ಭೂಮಿ ತಾಯಿ ತನ್ನ ಒಡಲ್ದಾಗ ಆ ಬಣ್ಣ ನೋಡ್ರಿ, ಆ ಸುಗಂಧ ನೋಡ್ರಿ,
ಅದು ಇಲ್ಲಿಗೆ ಬರ್ತಾ ಇದೆ.
ಕೆಂಡ ಸಂಪಿಗೆ, ಏನೆಲ್ಲ ತನು ನಾವು ಬರೇ ಆ ಮಣ್ಣು ಅಂತಂದ್ರ ಆ ಕಲ್ಲು ಮಣ್ಣುಗಳ ಜಡ ವಸ್ತು ಅಂತ ಇಟ್ಕೊಂಡಿವಿ ಇದಕ್ಕೆ.
ಹ್ಮ್
ಆದ್ರ ಆ ಭೂಮಿ ತಾಯಿ ತನ್ನ ಉಡಲ್ದಾಗಿ ತಾನು ಎಲ್ಲೆಲ್ಲ ಇಟ್ಕೊಂಡಳಲ್ಲ. ಏನ್ ರುಚಿ, ಏನ್ ಬಣ್ಣ, ಏನ್ ವೈವಿಧ್ಯತೆ, ಏನ್ ಸುವಾಸಿನಿ. ಒಂದು ಹೂ ಇದ್ದ ಫ್ಲವರ್ ಒಂದು ಹೂ ಇಲ್ಲ, ಅದು ಫಿಸಿಕಲಿ ನೋಡೋಕ್ಕಿಲ್ಲ, ಆ ಎರೋಮನ ಬೇರೆ.
ಅಂದ್ರೆ ಸರ್ ಈಗ ಒಂದು ನನಗೆ ಅನಿಸ್ತಾ ಇದೆ, ನೀವು ಪದೇ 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 ಸೋಲೋದಕ್ಕಿಂತ ಒಂದಿಷ್ಟು ವರ್ಷ ತಡ್ಕೊಂಬಿಡ್ರಿ, ಒಂದಿಷ್ಟು ಗಟ್ಟಿ ಆಗ್ಬಿಡ್ರಿ. 15 ವರ್ಷಕ್ಕೆ ನಿಮಗೆ ಮತ್ತೆ ಬರೋದೇ ಇಲ್ಲ, ಸೋಲು ಅನ್ನೋದು ಬರೋದಿಲ್ಲ, ಕಷ್ಟ ಅನ್ನೋದು ಬರೋದಿಲ್ಲ. ಬಟ್ ಈಗ ಅವರು ಜೀವನ ಪರ್ಯಂತ ಇದನ್ನೇ ಮಾಡ್ಕೊಂಡ್ಬಂದು ಸೋಲೋದಕ್ಕಿಂತ ಪದೇ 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 ಏನೋ ಮಾಡೋದಕ್ಕಿಂತ ಒಂದು 4-5 ವರ್ಷ ಇದನ್ನ ಮಾಡಿದರೆ ನಿಮಗೆ ಫಲ ಕೊಡುತ್ತೆ, ಇರ್ರಿ ಅಂತ ನೀವು ಹೇಳ್ತಿರೋದು.
ಇಲ್ಲ ಬೇಕು ಸರ್ ಮಾಡೋಕೆ. ಈಗ ಇದು ಸೋಲು ಗೆಲುವು ಅನ್ನೋದಿಲ್ಲ, ಇದ್ರೊಳಗೆ ಸೋಲು ಅನ್ನೋದೇ ಇಲ್ಲ.
ಹ್ಞೂ
ಯಾಕಂದ್ರೆ ಇದ್ರೊಳಗೊಂದು ಧನಾತ್ಮಕ ಶಕ್ತಿ ಐತಿ ಇದ್ರೊಳಗೆ.
ಹ್ಞೂ
ಈ ಪ್ರತಿದಿನ ನಿನ್ನೆ ಆ ಚಿಗುರಿರಲಿಲ್ಲ, ಇವತ್ತು ಆ ಚಿಗುರು ಸಿಗ್ತೈತಿ, ಅಲ್ಲೊಂದು ಪಾಸಿಟಿವ್ ವೈಬ್ ಇದೆ.
ಏನು ಸರ್, ಹಿಂಗಾಗಿ ಇಲ್ಲೇನೈತಪ್ಪ ಅಂತಂದ್ರೆ ದಿನನಿತ್ಯ ಬೆಳೆದಿದ್ದು, ಈ ಗಿಡ ನೋಡ್ಕೊಂತ ಬೆಳೆಯೋದು, ಈ ಮರ ನೋಡ್ಕೊಂತ ಬೆಳೆಯೋದು, ಈ ಪ್ರಾಣಿ ಪಕ್ಷಿ ನೋಡ್ಕೊಂತ ಬೆಳೆಯೋದು. ಆಮೇಲೆ ವಾಸ್ತವ ಬದುಕಿ ನಮ್ಗೆ ಆರ್ಥಿಕವಾಗಿ ಬೇಕು. ಈಗೇನು ನಾವು ಮಾತಾಡಿದ್ವಲ್ಲ, ಒಂದಿಷ್ಟು ನಿಂಬೆ ಬೆಳೆಯೋಣ, ನೇರಳೆ ಬೆಳೆಯೋಣ, ಪೇರ್ಲೆ ಬೆಳೆಯೋಣ, ನಮ್ಮ ಮೆಕ್ಕೆಜೋಳ ಶೇಂಗಾನ ಒಂದಿಷ್ಟು ಪಾರ್ಟ್ನೇ ಬೆಳೆಯೋಣ. ಏನು ಸರ್, ಇವೆಲ್ಲ ನೋಡ್ರಿ, ಇದು ಸಿಂಧೂರ ಅಂತಂದು, ಇದು ಸಿಂಧೂರ ಅಂತ, ಇದು ಸಿಂಧೂರ ಅಂತಂದು.
ಸಿಂಧೂರ.
ಇದು ಏನ್ ನ್ಯಾಚುರಲ್ ಲಿಪ್ಟಿಕ್ಕಿಗೆ ನ್ಯಾಚುರಲ್ ಕಲರ್ ಏನು ಯೂಸ್ ಮಾಡ್ತಾರ ಇದೇ ಗಿಡದ್ರಿ.
ಲಿಪ್ಟಿಕ್ಕಿಗೆ
ಇದು ಇನ್ನೊಂದು ಸ್ವಲ್ಪ ಬಲಿತೆ ಅಂತಂದ್ರೆ ನಿಮ್ಗೆ ಇದ್ರದ್ದು ಬರ್ತತೆ, ಇನ್ನು ಎಳಸಲ ಐತಿ ಇದ್ರದ್ದು, ಇನ್ನು ಎಸಳಸೈತಿ.
ಓ, ಲಿಪ್ಟಿಕ್ ಇದರಿಂದ ಮಾಡ್ತಾರಾ?
ನ್ಯಾಚುರಲ್ ಈ ಮೆಡಿಸಿನ್ಗೆ ನ್ಯಾಚುರಲ್ ಕಲರ್ ಬರ್ತಲ್ಲ ಇದು ಸರ್.
ಹಾಂ,
ಏನು ಕಾಸ್ಟ್ಲಿ ಏನು ಮೆಡಿಸಿನ್ಗೆ ನ್ಯಾಚುರಲ್ ಕಲರ್ ಬರ್ತೈತಿ ಇದು. ಇನ್ನು ಬಲಿಬೇಕಿದು, ಇನ್ನು ಪೂರ್ತಿ ಕಲರ್ ಬಂದಿಲ್ಲ.
ಹಾಂ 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 ಹಾಂ
ಬಂತಂದ್ರೆ ಒಂಥರ ನಿಮ್ಗೆ ಆಯಿಲ್ ಪೇಂಟ್ ಕಣಕ್ ಕಾಣುತ್ತೆ ಇದು.
ಹ್ಞೂ ಹ್ಞೂ ಹಾಂ
ನ್ಯಾಚುರಲ್ ಆಗಿ ಅನ್ಸಂಗಿಲ್ಲ, ಒಂಥರ ಆಯಿಲ್ ಪೇಂಟ್ ಕಣಕ್ ಕಾಣುತ್ತೆ.
ಹಾಂ ಹಾಂ ಹಾಂ
ಇನ್ನೂ ಒಂದು ವಾರ ಹೋಗ್ಬೇಕಷ್ಟೇ. ಒಂದು ವಾರ ಹೋಯ್ತಪ್ಪ ಅಂದ್ರೆ ನಿಮ್ಗೆ ನ್ಯಾಚುರಲ್ ಏನು ಇದು ಕಣಕ್ ಕಾಣುತ್ತೆ.
ಹಾಂ ಹಾಂ
ಇನ್ನೊಂದು ಸ್ವಲ್ಪ ಹೋಗ್ಬೇಕ್ರಿ.
ಓ ಹೋ ಹೋ ಹೋ
ಇನ್ನೊಂದು ವಾರ ಸ್ವಲ್ಪ ಬಲಿಬೇಕ್ರಿ ಹೋಯ್ತಂದ್ರೆ.
ಹ್ಞೂ ಹ್ಞೂ ಹಾಂ
ಇದೆಲ್ಲ ಈ ಆಹಾರ ಮತ್ತು ಔಷಧಿ ಕಾರ್ಖಾನೆಗಳಿಗೇನು ನೈಸರ್ಗಿಕ ಬಣ್ಣ ಯೂಸ್ ಮಾಡ್ತಾರಲ್ಲ, ಇದು ಸಿಂಧೂರ ಅಂತಂದು.
ಹ್ಞೂ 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 ಇದು ಕೂಡ ಕಾಸ್ಟ್ಲಿ ಇರ್ಬೋದಲ್ಲ ಸರ್?
ಇದೆ ಸರ್. ಇವನ್ನೇನೈತಿ ನಮ್ಮ ಇನ್ನೂ ನಮಗೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಸಂಶೋಧನೆಗಳಾಗಬೇಕು. ಇದ್ರದ್ದು ಮೌಲ್ಯವರ್ಧನೆ ಮಾರುಕಟ್ಟೆ ನಮ್ಮ ರೈತರಿಗೆ ತಲುಪಂತಾಗಬೇಕು.
ಹ್ಞೂ ಹ್ಞೂ ಹ್ಞೂ
ಮಾಡಿದಾಗ ಏನಾಗುತ್ತೆ, ಅವನು ತೋಟನೇ ಒಂದು ಕಾಡಾಗಿ ಮಾಡ್ತಾನೆ.
ಹ್ಞೂ
ಏನು ಸರ್, ಅವನ ತೋಟನೇ ಒಂದು ಕಾಡು. ಏನು ಸರ್, ಅವನಿಗೆ ಅಲ್ಲಿ ಆದಾಯ ಇರ್ತದ, ಆರೋಗ್ಯ ಇರ್ತದ.
ಅಂದರೆ ನೀವು ಇದನ್ನು ಉಳ್ಬೇಕಾಗಿಲ್ಲ, ಇದನ್ನೊಂದು ಮಾಡ್ಬೇಕಾಗಿಲ್ಲ, ಮತ್ತೊಂದು ಮಾಡ್ಬೇಕಾಗಿಲ್ಲ, ಬಿಟ್ಟು ಬಿಡೋದು. ತನ್ನ ಪಾಡಿಗೆ ತಾನು ಏನೇನೋ ಆಗ್ತಾ ಇರುತ್ತೆ, ನಿಮಗೆ ಫಲ ಕೊಡ್ತಾ ಇರುತ್ತೆ.
ಇದು ಅದೇ ನಾನು ಹೇಳ್ತಿರ್ತೀನಿ ಸರ್.
ಹ್ಞೂ
ನಮ್ಮಲ್ಲೇನು ಪ್ರತಿ ತಿಂಗಳು ಮೂರನೇ ಭಾನುವಾರ ಆಸಕ್ತ ರೈತರಿಗೆ ಫ್ರೀ ಆಫ್ ಕಾಸ್ಟ್ ನಮ್ಮಲ್ಲಿ ಇಲ್ಲಿ ಬಂದು ಮಾಹಿತಿ ತಗೊಂಡು ಹೋಗ್ಬೇಕು, ಮಾದರಿಗಳನ್ನ ನೋಡ್ಬೇಕು ಅವರು. ಏನಾಗುತ್ತಂದ್ರೆ ಈಗ ತಾವೇದಂಗ ಏ ಶ್ರೀಗಂಧ
ಹ್ಞೂ ಹ್ಞೂ
ಎಲ್ಲರೂ ಬೆಳೆಯಕ್ಕಾಗಲ್ಲ ಅಂತಾರ.
ಹ್ಞೂ
ನೋಡ್ಬೋದಲ್ಲ, ಯಾಕ? ನಾನೇನು ದೊಡ್ಡ ಉದ್ಯಮಿ ಮಗ ಅಲ್ಲ, ನಾನು ಒಬ್ಬ ಸಾಮಾನ್ಯ ರೈತನ ಮಗನೇ. ನಾನು ನನ್ನ ದೊಡ್ಡ ಉದ್ಯಮಗಳಿಲ್ಲ, ನಮ್ಮ ಏನಿಲ್ಲ, ಒಬ್ಬ ಸಾಮಾನ್ಯ ರೈತರ ಮಗ ನಾನೇ ಬೆಳೆದಿನಲ್ಲ, ಯಾಕೆ ಸಾಧ್ಯ ಇಲ್ಲ? ಅದು ಬರಡ ನಾಡು, ಬಿಸಿಲು ನಾಡು, ಹಿಂಗೇನು ಕರಿತೀವಿ ನಾವು. ಇವೆಲ್ಲ ನೋಡಿ ನೀವು ನೆಲ ಹೆಂಗೈತಿ ಇದು, ಹಾಂ, ಡೌನ್ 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 ಮಾಡ್ಕೊಂತ ಯಾಕೆ ಸಾಧ್ಯ ಆಯ್ತಲ್ಲ. ಈಗ ನೋಡ್ರಿ, ಇದಕ್ಕೆ ಈ ಸದ್ದ ಇದೇನು ನಾವು ಕೊಟ್ಟಿವಿ.
ಹ್ಞೂ ಹ್ಞೂ ಹ್ಞೂ
ಈಗ
ಹ್ಞೂ ಹ್ಞೂ
ನೋಡ್ರಿ, ಕುಪ್ಪೆ ಗಿಡ ಇದ್ರಾಗ ಎದ್ದೈತಿ.
ಹ್ಞೂ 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 ಹ್ಞೂ
ಇದು ಔಷಧಿ ಗಿಡನೇ, ಕುಪ್ಪೆ ಗಿಡ ಅಂತ ಕರೀತಾರೆ ಇದಕ್ಕೆ, ಕುಪ್ಪೆ ಗಿಡ.
ಓಕೆ. ಹ್ಞೂ
ಇದು ಕಾಡು ಬಸಳೆ, ಕಾಡು ಬಸಳೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಬ್ರಯೋಫಿಲಮ್ ಅಂತ ಕರೀತಾರೆ.
ಹ್ಞೂ ಹ್ಞೂ
ಎದಕ್ಕೆ ಬ್ರಯೋಫಿಲಮ್ ಕರೀತಾರೆ ಅಂದ್ರೆ ಇದ್ರ ಹುಟ್ಟ ಇದ್ರ ಎಲಿಲಿದ್ದ ಆಗತ್ತ.
ಹಾಂ.
ಹೌದೌದು, ಇದ್ರದ್ದು ಎಲಿ, ಇದ್ರ ಬೀಜಲಿದ್ದ ಬರಂಗಿಲ್ಲ ಸರ್ ಇದು.
ಹ್ಞೂ ಹ್ಞೂ
ಇದು ಹುಟ್ಟು, ಇದ್ರ ಎಲಿನೇ ಹುಟ್ಟು.
ಹ್ಞೂ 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 ಹ್ಞೂ
ಇಲ್ಲೆಲ್ಲ ನೋಡ್ಬೋದು ನೀವು, ಇದ್ರ ಹುಟ್ಟು, ಇದು ಎಲಿನೇ ಇದ್ರ ಹುಟ್ಟು. ಏನ್ ಸರ್, ಈ ಎಲಿಲಿಂತ್ರ ಇದು ಹುಟ್ಟಿಗೆ ಅಂತ ಬರ್ತೈತಿ ಇದು.
ಹ್ಞೂ
ಬ್ರಯೋಫಿಲಮ್ ಅಂತಂದು. ಇಲ್ಲಿ ನೋಡ್ರಿ,
ಹ್ಞೂ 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 ಏನು ಸರ್ ವಿಸ್ಮಯ ಇದು. ಓಕೆ.
ಇಲ್ಲ ಪ್ರಕೃತಿ ನೋಡಿ ಎಷ್ಟು ವೈವಿಧ್ಯತೆ, ಅದರದ್ದೊಂದು ಕ್ರಿಯೆ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಇದೇನಾಗತ್ತ, ಇದೆಲ್ಲ ಸಂಪೂರ್ಣ ಇಲ್ಲೆಲ್ಲ ನಿಮ್ಗೆ ಗಿಡಗಳು ಕಾಣ್ತಿರ್ತಾವ.
ಹ್ಞೂ
ಇಲ್ಲಿ ಇಲ್ಲಿ ಹೆಂಗ್ ಒಂದು ಬಂದೈತಿ ಇದು, ಹಿಂಗತಿ ಬಂದಿರ್ತ.
ಹ್ಞೂ ಹ್ಞೂ
ಇದಕ್ಕೆ ಬ್ರಯೋಫಿಲಮ್ ಅಂತ ಕರೀತಾರೆ. ಬ್ರಯೋಫಿಲಮ್ ಅಂದ್ರೇನು, ಎಲಿಯಿಂದನೇ ಇದ್ರ ಹುಟ್ಟು ಅಂತ.
ಹ್ಞೂ
ಕೆಲವೊಂದಿಷ್ಟು ಕಾಂಡಲಿದ್ದ ಆಗತ್ತೆ, ಕೆಲವೊಂದಿಷ್ಟು ಬೀಜಲಿದ್ದ ಹಾಕೋದು. ಇದೇನಪ್ಪ ಅಂದ್ರೆ ಎಲೆಯಿಂದ ಹುಟ್ಟು ಬ್ರಯೋಫಿಲಮ್. ಇದು ಕಿಡ್ನಿ ಸ್ಟೋನ್ಗೆ ದಿವ್ಯ ಔಷಧ.
ಹ್ಞೂ ಹ್ಞೂ
ಕಿಡ್ನಿ ಸ್ಟೋನ್ ಇದಾದರೆ ಬೇಡ, ಸಣ್ಣ ಮಕ್ಕಳು ಇಟ್ಕೊಂಡು ಮನೆಗೆ ಎಲ್ಲರೂ ತಿನ್ಬೋದು, ಆರೋಗ್ಯದವ್ರು ತಿನ್ಬೋದು ಬ್ರಯೋಫಿಲಮ್ ಅಂತ.
ಹ್ಞೂ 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 ಓಕೆ. ಹ್ಞೂ
ಇಲ್ಲೇನಾಗತ್ತೆ ಸರ್, ಇಲ್ಲಿ ನೋಡ್ರಿ Sandalwood ಈ ಎಷ್ಟು ವೈವಿಧ್ಯತೆಯಾಗಿ ಬೆಳಕತೈತೆ.
ಹ್ಞೂ
ಲಂಟನ ಕ್ಯಾಮರನ ಐತಿ, ಕುಪ್ಪೆ ಗಿಡ ಐತಿ, ಕಾಡು ಬಸಳೆ ಐತಿ, ಇಲ್ಲಿ ಒಂದು ಸೀತಾಫಲ ಐತಿ.
ಹ್ಞೂ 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 ಹ್ಞೂ
ಸೀತಾಫಲಕ್ಕೆಲ್ಲ ಪಕ್ಷಿಗಳು ತಿಂದಾವು.
ಹ್ಞೂ
ಮ್ಯಾಲೆ ಮತ್ತೆ ಹಣ್ಣುಗಳು ಬರಕತ್ತಾವು.
ಹ್ಞೂ
ನನಗೇನು ಬೇಕು ಒಟ್ಟಾರೆ, ಇದಕ್ಕೆ ಕೀಟ ಬಾಧೆ ಆಗಬಾರ್ದು.
ಹ್ಞೂ ಹ್ಞೂ ಮೇನ್ ಫೋಕಸ್ ಅದೇ.
ಇದು ಈಗ ಆಲ್ರೆಡಿ ಕ್ರೊಕೊಡೈಲ್ ಸ್ಕಿನ್ ಸ್ಟಾರ್ಟ್ ಆಯ್ತು.
ಹ್ಞೂ ಹ್ಞೂ
ಕ್ರೊಕೊಡೈಲ್ ಸ್ಕಿನ್ ನಮಗೇನು ಭಾಳ ಯಂತ್ರಗಳು, ಭಾಳ ಮಷಿನರಿ ಬೇಕಾಗಿಲ್ಲ ನಮ್ಗೆ.
ಹ್ಞೂ
ಆ ಗಿಡ ಮಾತಾಡಿಬಿಡುತ್ತದು, ನಂದು ವಸ್ತು ಸ್ಥಿತಿ ಹಿಂಗೈತೆ ಐತೆ ನೋಡಪ್ಪ, ನಾನು ಇನ್ನೊಂದು 4 ವರ್ಷ ಹೆಂಗಾರ ಮಾಡಿ ಕಾಯಿ ನಿನಗೆ ದಕ್ತೀನಿ, ಇಲ್ಲಪ್ಪ ಅಂದ್ರೆ ಮತ್ತೆ ಯಾರಿಗಾರ ದಕ್ತೀನಿ ಅಂತ.
ಹ್ಞೂ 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 ಹಾಂ ಹ್ಞೂ ಹ್ಞೂ
ಹಿಂಗ ಆ ಏನು ಕ್ರೊಕೊಡೈಲ್ ಸ್ಕಿನ್ ಬಂತು ನೋಡ್ರಿ, ಅದು ಎಕ್ಸ್ಟರ್ನಲ್ ಪೀಸ್ ಸ್ವಲ್ಪ ಬ್ಲ್ಯಾಕಿಶ್ ಏನು ಬರ್ತಲ್ಲ, ಇದು ಆಟೋಡ್ ಫಾರ್ಮೇಷನ್ ಆಲ್ರೆಡಿ ಚೆನ್ನಾಗಿ ಆಗೈತೆ ಅಂತ ಲೆಕ್ಕ.
ಹ್ಞೂ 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 ಹ್ಞೂ
ಏನೈತೆ ಸರ್, ನಾ ಏನು ಮಾಡೀವಿ?
ನೀವು ಇದನ್ನು ಇಷ್ಟು ಮಾಹಿತಿ ಎಲ್ಲ ಟ್ರೈನಿಂಗ್ ಏನಿಂಗ್ ಹೋದ್ರಾ, ಹೆಂಗೆ ಗೊತ್ತಾಯ್ತು ಅಥವಾ ಏನು?
ಇದು ಒಂದು ಹುಚ್ಚು ಬೇಕು ಸರ್, ನಿಮ್ಮಿಂದ ಒಂದಿಷ್ಟು ಕಲಿಯಂಥದ್ದು.
ಹಾಂ
ಕಲಿಯೋದೇನೈತಲ್ಲ ನಿರಂತರ ಕ್ರಿಯೆ.
ಹಾಂ ಹಾಂ
ಏನು ಸರ್, ಅದಕ್ಕೆ ನಾನು ಇದನ್ನ ಹೇಳ್ತಿರ್ತೀವಿ ಬಂದವ್ರಿಗೆ, ಕಲಿಯೋದೇನೈತೆ ನೋಡಿ, ನನಗೆ ಭಾಳ ಗೊತ್ತೈತೆ ಅಂತ ಅಲ್ಲ. ಈಗ ನನಗೆ ಭಾಳ ಜನ ಬರ್ತಾರೆ ನನ್ನ ಹತ್ರ ಪೆನ್ ಹಾಳು ಇಟ್ಕೊಂಡು, ಅವರು PhD ಆದವರು ಬರ್ತಾರೆ ಇಲ್ಲಿಗೆ. ನನ್ನ ದೊಡ್ಡ ಸ್ಥಿತಿ ಅಲ್ಲ. ಏನು ಅವರು ಈ ಮನುಷ್ಯ ಬೆಳೆದಾನಪ್ಪ, ಈತಂದೊಂದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ನೋಡೋಣ ಅಂತ ಬರ್ತಾರೆ. ಇದು ಕಲಿಯೋದೇನೈತಲ್ಲ ಸರ್, ನಿರಂತರ ಕ್ರಿಯೆ ಇದು. ನನ್ನ ಹತ್ರ ಒಂದು ನೂರಾರು ಜನ ಬರ್ತಾರೆ. ಬರ್ತಾರೆ ಅಂದ್ಕೊಂಡು ನಾನು ಭಾಳ ಕಲ್ತೀನಿ, ಇದ್ರಾಗ ಗೊತ್ತೈತೆ ಅಂತ ಇಲ್ಲ. ನಾನು ಇದ್ರೊಳಗೆ ಸುಮಾರು 15 ವರ್ಷ ಮ್ಯಾಲೆ ಇದ್ರದ್ದು ಅನುಭವ ಇದ್ರೂ ಕೂಡ ನನಗೆ ಇದ್ರಾಗ ಗೊತ್ತಿದ್ದು ಇನ್ನೂ ತೃಣ, ಕಲಿಬೇಕಾಗಿದ್ದು ಇನ್ನು ಸಮುದ್ರ.
ಓಕೆ, ಆಯಿತು. ಈಗ ಮೊದಲನೇ ಡಿಸೈಡ್ ಮಾಡಿದೆ ಮಾಡಬೇಕು ಅಂತ. ಇದು ಬೀಜ ಎಲ್ಲಿ ಸಿಗುತ್ತೆ ಇದ್ರದ್ದು?
ಇದು ಏನೈತೆ ಅಂತಂದ್ರೆ, ಇದ್ರದ್ದು ನಾಟಿ ಮತ್ತು ಬೀಜ ಅಂತಂದಾಗ ಇಲ್ಲಿ ಒಂದು ವಿಜ್ಞಾನ ಇದೆ ಸರ್. ಏನಪ್ಪಾ ಅಂತಂದ್ರೆ, ಇವತ್ತು ನಾನು ಏನು ಬೆಳಿತಾ ಇದ್ದೀನಿ, ಶ್ರೀಗಂಧ ಬೆಳಿತಾ ಇದ್ದೀನಿ.
ಹ್ಮ್ ಹ್ಮ್
ಅವ ರೈತ ಶ್ರೀಗಂಧ ಬೆಳಿಬೇಕಾದ್ರೆ ಆ ಶ್ರೀಗಂಧ ಎದಕ್ಕೆ ಬೆಳಿತಾ ಇದ್ದಾನೆ? ಅವನು ಎಲಿ ಮಾರಾಟ ಮಾಡ್ತಾನ? ಆರ್ಥಿಕ ಬೆಲೆ ಎದಕ್ಕಿದೆ? ಎಲಿಗೈತಾ, ಅದ್ರ ಹೂವಕ್ಕೈತೋ, ಅದ್ರ ಕಾಯಿಗೈತೋ, ಅದು ಬಾರ್ಕಿಗೆ ಇದೆಯೋ, ಅದ್ರ ಸ್ಯಾಪುಟ್ಗಿದೆಯೋ, ಅದಕ್ಕೆ ಆರ್ಟುಡ್ಗಿದೆಯೋ? ಏನು ಆರ್ಟುಡ್ ಅಂತ ನಾವೇನು ಹೇಳ್ತೀವಿ, ಚೇಗು ಕೆಚ್ಚು ಅಂತ ಏನು ಹೇಳ್ತೀವಿ, ಅದಕ್ಕೆ ಇವತ್ತು ಜಾಗತಿಕ ಮಾರುಕಟ್ಟೆಯಲ್ಲಿ ಅದಕ್ಕೊಂದು ಆರ್ಥಿಕ ದೊಡ್ಡ ಬೆಲೆ ಇದೆ. ನಮಗೆ ಆರ್ಟುಡ್ ಫಾರ್ಮೇಶನ್ ಚೆನ್ನಾಗಿ ಆಗ್ಬೇಕು, ಬೇಗ ಇಂಡಕ್ಷನ್ ಆಗ್ಬೇಕು, ಆರ್ಟುಡ್ ಇಂಡಕ್ಷನ್ ಬೇಗ ಆಗ್ಬೇಕು, ಆಯಿಲ್ ಅಕ್ಯುಮುಲೇಷನ್ ಚೆನ್ನಾಗಿ ಆಗ್ಬೇಕು, ಅದಕ್ಕೆ ರೋಗ ನಿರೋಧಕ ಶಕ್ತಿ ಮತ್ತು ಬರ ನಿರೋಧಕ ಶಕ್ತಿ ಚೆನ್ನಾಗಿರ್ಬೇಕು. ಈ ತರ ಎಂತ ನೋಡಿದಾಗ ನಮ್ಗೆ ಎರಡು ಫ್ಯಾಕ್ಟರ್ಸ್ ಇನ್ಫ್ಲುಯೆನ್ಸ್ ಮಾಡ್ತಾವ.
ಅಲ್ಲ, ಅದರಲ್ಲಿ ಏನು
ಅದು ಒಂದು ಸಸ್ಯ ಇರ್ಬೋದು, ಒಂದು ಪ್ರಾಣಿ ಇರ್ಬೋದು. One is physiological factors, another one is genetic factors. ಒಂದು ಭೌತಿಕ ಅಂಶಗಳು, ಇನ್ನೊಂದು ಅನುವಂಶಿಕ ಅಂಶಗಳು. ಇಲ್ಲಿ ಈಗ ನಾವು ಶ್ರೀಗಂಧಕ್ಕೆ ಅಂತ ಬಂದಾಗ ಇವತ್ತು ನಮಗೆ ಆರ್ಟುಡ್ ಫಾರ್ಮೇಶನ್ ಚೆನ್ನಾಗಿ ಆಗ್ಬೇಕು, ಆಯಿಲ್ ಚೆನ್ನಾಗಿ ಬರ್ಬೇಕಂತಂದ್ರೆ ಒಂದು ಜೆನೆಟಿಕ್ ಫ್ಯಾಕ್ಟರ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಜೆನೆಟಿಕ್ ಫ್ಯಾಕ್ಟರ್ ಅಂದ್ರೆ ಅದ್ರ mother plant, parent source, mother plant. ಹಿಂಗಾಗಿ ನಾವೇನು ಹೇಳ್ತೀವಿ ಅಂದ್ರೆ ತಾಯಿ ಮರ ಒಂದು 15 ವರ್ಷದ ಮೇಲೆ ಆಗಿರ್ಬೇಕು, ಅದು ರೋಗ ಮುಕ್ತವಾಗಿರ್ಬೇಕು ಮತ್ತು ಅದ್ರದ್ದು ಕೆಚ್ಚು ಚೆನ್ನಾಗಿ ಬಂದಿರಬೇಕು, ಅದ್ರೊಳಗೆ ಆಯಿಲ್ ಕಂಟೆಂಟ್ ಚೆನ್ನಾಗಿರ್ಬೇಕು. ಅದು ನಾವು ಒಳ್ಳೆ ಕ್ಲೋನಲ್ ಸೋರ್ಸ್ ಅಂತ ಕರಿತೀವಿ ನಾವು, ಒಳ್ಳೆ ಮದರ್ ಸೋರ್ಸ್ ಅದು. ಅಂಥ ತಾಯಿ ಮರದಿಂದ ನಾವು ಏನು ಮಾಡ್ತೀವಿ, ಸಸ್ಯ ಸೀಡ್ಸ್ ತೊಗೊಂತೀವಿ, ಸೀಡ್ ತಗೊಂಡು ಸಸ್ಯೋತ್ಪಾದನೆ ಮಾಡೋಂಥದ್ದು. ಆಮೇಲೆ ಪಾಟಿಂಗ್ ಮಿಕ್ಸರ್ ಕೂಡ ಯಾವುದೇ ಕೆಮಿಕಲ್ ಇರೋದಿಲ್ಲ.
ಅಲ್ಲ, ಅದು ಹೆಂಗೆ ಗೊತ್ತಾಗಬೇಕು? ಈಗ ನಿಮಗಂತೂ ಅನುಭವ ಇದೆ, ಗೊತ್ತಾಯ್ತು. ಹೊಸದಾಗಿ ಮಾಡುವಂಥವ್ರಿಗೆ ಹೇಗೆ?
ಹೊಸದಾಗಿ ಮಾಡೋರಿಗೆ ಕೂಡ ಅದ್ರ ಸ್ವಲ್ಪ ಸ್ವಲ್ಪ ಅಧ್ಯಯನ ಬೇಕಾಗತ್ತೆ ಸರ್, ಅಧ್ಯಯನ ಬೇಕು. ನಾ ಈಗ ಮಾತಾಡಿದೆ, ಈಗ ಗಿಡದ ಜೊತೆಗೆ ನಾವು ಮಾತಾಡ್ತೀವಿ ಅಂತ, ಈ ಗಿಡ ಹೇಳ್ತತಿ ಇದು ಏನ್ ಹೇಳ್ತ ನೋಡ್ರಿ, ಆಗ ಪಾಠ ಇದ್ರ ಕೂಡ ಮಾತಾಡ್ರಿ. ಈಗ ಇದು ಒಣಗೈತೆ ಅಂದ್ರೆ ಇದ್ರ ಅರ್ಥ ಏನು? ಮಾತಾಡ್ರಿ ಸರ್, ಇದ್ರ ಕೂಡ ಮಾತಾಡ್ತೈತಿ ನೋಡಿ, ಇದು ಇಲ್ಲಿ ಒಣಗೈತಿ.
ಹ್ಞೂ
ಇದು ಮಾತಾಡ್ರಿ ಸರ್, ಇದೇನು ಮಾತಾಡ್ತೈತಿ? ಇದು ಯಾಕೆ ಒಣಗಿತಪ್ಪ, ನೀನು ಯಾಕೆ ಹಿಂಗತಿ ಯಾಕಾದ್ಯಪ್ಪ, ಯಾಕೆ ಇದು ಯಾಕೆ ಒಣಗಿತು?
ಹ್ಞೂ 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 ಹ್ಞೂ
ಹ್ಞೂ ಮಾತಾಡ್ರಿ, ಮಾತಾಡ್ತೈತಿ ಇದು.
ಹಾಂ
ಏನು ಮಾತಾಡ್ತೀವಿ? ಏನು ಮಾರಾಯ, ಬ್ಯಾಸಿಗ್ಯಾಗ ಯಪ್ಪ 38-40 ಡಿಗ್ರಿ ಟೆಂಪ್ರೇಚರು, ಹಾಂ, ಮ್ಯಾಲೆ ಬಿಸಿಲು, ಕೆಳಗೆ ತೇವಾಂಶದ ಕೊರತೆ, ಸತ್ ಸತ್ ಬದುಕಿನ್ನೋ ಮಾರಾಯ ಅಂತೈತಿ ಇದು. ಮಾತಾಡ್ರಿ, ಅದ್ರ ಕೂಡ ಹೇಳ್ತೈತಿ, ಸತ್ ಸತ್ ಬದುಕಿನ್ ನಾನು, ಈಗ ಹಚ್ಚಗೆ ಕಾಣಕತ್ತೀನಿ, ನಿಮ್ಗೆ ಚಂದ ಕಾಣಕತ್ತೀನಿ.
ಹ್ಞೂ ಹ್ಞೂ
ಏನು ಮಾತಾಡ್ತೈತಿ, ಅದರದೊಂದು ಭಾಷೆ.
ಹ್ಞೂ
ಇದಕ್ಕೆ ನಾವೇನು ಹೇಳ್ತೀವಿ ವೈಜ್ಞಾನಿಕದಾಗ, ಇದಕ್ಕೆ ಸೆಕೆಂಡ್ರಿ ಮೆಟಬಾಲಿಸಮ್ ಅಂತ ಕರಿತೀವಿ.
ಹ್ಞೂ
ಇದು ಏನು ಮಾಡ್ತು, ಕೆಳಗ ತೇವಾಂಶದ ಕೊರತೆ, ಮ್ಯಾಲೆ 40 ಡಿಗ್ರಿ ಬಿಸಿಲು,
ಹ್ಞೂ
ಕೆಳಗ ನೀರಿಲ್ಲ, ಮ್ಯಾಲೆ 40 ಡಿಗ್ರಿ ಬಿಸಿಲು.
ಹ್ಞೂ ಹ್ಞೂ ಹ್ಞೂ
ಏನು ಮಾಡ್ಬೇಕು? ಬದುಕ್ಬೇಕು, ಬದುಕ್ಬೇಕು. ಒಂದು ಇರ್ಬಿ ಕೂಡ ಭಗವಂತ ಒಂದು ಛಲ ಕೊಡಿ, ಗೆಲ್ಲು ಗೆಲ್ಲು ಅಂತಂದು, ಬದುಕು ಗೆಲ್ಲು ಅಂತ.
ಹ್ಞೂ
ಹಂಗ ಇಲ್ಲೇನಾಗುತ್ತಪ್ಪ ಅಂದ್ರೆ, shortage of moisture and high ಟೆಂಪ್ರೇಚರ್ಗೆ ಏನು ಮಾಡುತ್ತೆ, ಗಿಡ ಸಸ್ಟೇನ್ ಆಗ್ಲಿಕ್ಕೆ ಎಲಿ ಹೂವಕ್ಕ ಎಲ್ಲ ಉದುರ್ಸ್ಕೊಂಡ್ಬಿಡ್ತತೆ.
ಹ್ಞೂ
ಸ್ಟ್ರೆಸ್ ಕಂಡೀಷನ್ಗೆ ಹೋಗುತ್ತಾ, ಡಾರ್ಮೆನ್ಸಿ ಕಂಡೀಷನ್ ಅಂತ ನಾವು ಹೇಳ್ತೀವಿ, ಸುಪ್ತಾವಸ್ಥೆಗೆ ಹೋಗ್ತತೆ ಅದು, ಹೋಗುತ್ತಾ, ಬದುಕ್ಬೇಕು.
ಹಾಂ ಹ್ಞೂ ಹ್ಞೂ ಹ್ಞೂ
ಇನ್ನೂ ಸಾಕಾಗ್ತಿಲ್ಲ, ಎಲಿ ಉದುರ್ಸಿದೆ, ಕಾಯಿ ಉದುರ್ಸಿದೆ, ಇನ್ನೂ ಸಾಕಾಗಿಲ್ಲ, ಕೆಳಗೆ ತೇವಾಂಶದ ಕೊರತೆ, ಮ್ಯಾಲೆ 40 ಡಿಗ್ರಿ ಬಿಸಿಲು.
ಹ್ಞೂ ಹ್ಞೂ
ಅವಾಗ ಏನ್ ಮಾಡ್ತತಿ, ತನ್ನ ಸಣ್ಣ ಸಣ್ಣ ಬ್ರಾಂಚಸ್ನೆಲ್ಲ ಒಣಗಿಸಂತತಿ.
ಹ್ಞೂ
ಇದೇ ಹಂತದೊಳಗೆ ಏನ್ ಮಾಡ್ತತಿ, ಇಲ್ಲಿ ಕೆಳಗಡೆ ಆ ಒಳಗಡೆ ನಾವು ಸ್ಯಾಪುಡ್ಡು ಆರ್ಟುಡ್ಡು ಬಾರ್ಕ್ ಅಂತ ಹೇಳಿದ್ವಲ್ಲ, ಆ ಸ್ಯಾಪುಡ್ನ ಆರ್ಟುಡ್ ಆಗಿ ಕನ್ವರ್ಷನ್ ಮಾಡ್ಕೊಂತತಿ.
ಹಾಂ
ಅಂದ್ರೆ ಇದು ಪಾರ್ಷಿಯಲಿ ಡೆಡ್ ಸೆಲ್ಸ್ ಫಾರ್ಮೇಶನ್ ಮಾಡುತ್ತೆ. ಇವತ್ತೇ ನಾವು ಕೋಟಿ ಬೆಲೆ ಇವತ್ತು ಶ್ರೀಗಂಧ ಅಂತೀವಲ್ಲ, that is partially dead cell. ಅದು ಅದರೊಳಗೆ ಎಣ್ಣೆ ಐತಿ, ಎಣ್ಣೆ ಇವತ್ತು ಜಾಗತಿಕ ಮಾರ್ಕೆಟಲ್ಲಿ ದೊಡ್ಡ ಬೆಲೆ ಐತಿ.
ವಾ.
This is the concept. ಇದು ಏನಂತಂತಂದ್ರೆ, ಅವಾಗ ಏನಾಗುತ್ತೆ, ಯಾವಾಗ ಅದು ಪ್ಲಾಂಟ್ ಸ್ಟ್ರೆಸ್ನಾಗ ಹೋದಾಗ ಇದನ್ನೆಲ್ಲ ಹಿಂಗ ಒಣಗಿಸ್ಕೊಂತತಿ. ಒಳಗಡೆ ಏನು ಮಾಡ್ಕೊಂತತಿ, ಅದಕ್ಕೆ ಆಹಾರ ಕೊಡಕ್ಕಾಗ್ತಾ ಇಲ್ಲ, ನೀರು ಕೊಡಕ್ಕಾಗ್ತಾ ಇಲ್ಲ, ಏನ್ ಮಾಡ್ಬೇಕು ಅವಾಗ? ಆ ಏನು ಅದಕ್ಕೆ ಆಹಾರನ ಕೇಳಂತ ಪಾರ್ಟನ್ನ ಏನ್ ಮಾಡ್ತಲ್ಲ, ಸೆಕೆಂಡ್ರಿ ಮೆಟಬಾಲಿಸಮ್ ಮಾಡ್ಕೊಂತತಿ. ಅದನ್ನ ಪಾರ್ಷಿಯಲ್ ಡೆಡ್ ಸೆಲ್ಸ್ ಆಗಿ ಫಾರ್ಮೇಶನ್ ಮಾಡ್ಕೊಂಡು ಮತ್ತೆ ನಿಲ್ತೈತಿ. This is nature, this is the nature.
ಎಂಥ philosophy ಇದು ಸರ್ ಇದು.
ಇಷ್ಟು ವಿಜ್ಞಾನ ಐತಿ ಇದ್ರೊಳಗೆ.
ಒಬ್ಬೊಬ್ಬೊಬ್ಬ
ಹಾಂ ಸರ್, ಇವತ್ತು ಹಾಂ ಅದಕ್ಕೆ ಕೇಳ್ತಾರೆ, ಏ ಅವ್ ನಿನ್ನ ಜೀವ ಗಟ್ಟಿ ಮಾಡ್ಕೊಂತಾನ, ಜೀವ ಸಣ್ಣ ಮಾಡ್ಕೊಂತಾನ ಅಂತ ನಮ್ಮಲ್ಲಿ ಸಹಜವಾಗಿ ಮಾತಾಡ್ತಾರೆ.
ಅದ್ಭುತ. ಹ್ಞೂ
ಗ್ರಾಮೀಣ ಹಿಂದಲ್ದು ನಮ್ದು ಏನು ಸ್ವಲ್ಪ ಸರ, ಈ ಒಂದಿಷ್ಟು ಸ್ವತಂತ್ರ ಪೂರ್ವದ ಮುಂಚೆ ಅಥವಾ ಬ್ರಿಟಿಷರು ಬರೋಕ್ಕಿಂತ ಮುಂಚೆ, ಆಂಗ್ಲರು ಇವ್ರೇನು ಬರೋಕ್ಕಿಂತ ಮುಂಚೆದ್ದು ನಮ್ದು ಅದ್ಭುತವಾದ ಇತ್ತು ಜ್ಞಾನ.
ಹ್ಞೂ ಹ್ಞೂ ಹ್ಞೂ
ಇವು ಏನೇನೋ ಮಾಡಿದ್ರಂತೆ, ಏನೇನೋ ಸುಟ್ರಂತೆ, ಗ್ರಂಥಗಳನ್ನು ಸುಟ್ರು. ನಮ್ಮ ವಿಜ್ಞಾನ ವಿಶ್ವವಿದ್ಯಾಲಯಗಳನ್ನ ಅವಾಗ ಏನು ಆ ಒಂದು ಬಿಹಾರದು ಏನು ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯಗಳಿದ್ವು ಅಲ್ಲೆಲ್ಲ, ಎಂಥ ವಿಶ್ವವಿದ್ಯಾಲಯಗಳು ಸರ್ ಅವೆಲ್ಲ?
ಹ್ಞೂ ಹ್ಞೂ
ಹಾಂ, ಸುಟ್ಟಾಕಿದ್ರು. ಆಳಂದ ವಿಶ್ವವಿದ್ಯಾಲಯ, ನಳಂದ ವಿಶ್ವವಿದ್ಯಾಲಯ, ಅವು ಎಲ್ಲ ನೋಡ್ರಿ, ಆ ಶಬ್ದಗಳ ಮುಖಾಂತರ ಗೊತ್ತಾಗತ್ತೆ ನಿಮಗೆ. ಏನು ಹೇಳ್ತಿರ್ತಾರೆ ನೋಡ್ರಿ, ಏ ಮಕ್ಕಳ ಸಂಬಂಧ ಸಣ್ಣಗಾಕತ್ತೇನ ಅಂತಾರ, ಬಡತನಕ್ಕೆ ಸಣ್ಣ ಅದ ಅಂತಾರ. ಮೀನ್ಸ್ ಸಣ್ಣ ಮೀನ್ಸ್ what? ಅವನು ಜೀವ ಗಟ್ಟಿ ಮಾಡ್ಕೊಂತಾನ. ಈಗೇನೋ ಸೋಲ್ ಬಂದೈತಿ, ಇನ್ನೊಂದಿಷ್ಟು ಕ್ಷಣ, ಇನ್ನು ಈ ಒಂದು ಹಂತ ದಾಟಿದ್ರೆ ನಾನು ಗೆಲ್ತೀನಿ ಅನ್ನಂಥದ್ದು. ಅದು ನಮ್ಮ ಭಾಷೆದೊಳಗೆ ಐತದು. ಜೀವ ಸಣ್ಣ ಮಾಡ್ಕೊಂತ ಅನ್ನೋದು is nothing but secondary metabolism. It is defensive mechanism against poverty. ಹೇ ಸರ್, ಇಲ್ಲಿ ಅಗೇನೆಸ್ಟ್ ಡ್ರಾಟ್.
ಓಕೆ, ನೀವು ಹೇಳ್ತಿರೋದು ಈ ಸಂಬಂಧ ನೀವು ಬೆಳೆಸ್ಕೊಂಡ್ರೆ ಬೇರೆ ಮ್ಯಾಟ್ರಿಗೆ ನೀವು ಹೋಗೋದಿಲ್ಲ, ಹಿಂಗೆ ಬೆಳೆಸ್ರಿ, ಹಿಂಗೆ ಕೃಷಿ ಆಗ್ಬೇಕು ಅಂತ ನೀವು.
ಹೌದು ಸರ್, ಹೌದು. ಇದು ಸುಮ್ಮನಿರು ಕೃಷಿ ಆಗ್ಬೇಕಾಗೈತಿ.
ಸುಮ್ಮನಿರು.
ಸುಮ್ಮನಿರು ಕೃಷಿ ಆಗ್ಬೇಕಾಗೈತಿ. ಏನಂತಂದ್ರೆ ಇವತ್ತೇನು ಮಾಡ್ತೀವಿ ಅಂತಂದ್ರೆ ನಿಮಗೆ ಈಗ ನಾನು ಏನು ಮಾಡ್ತೀನಿ, ಇಲ್ಲಿ ರೊಟಿವೇಟರ್ ಐತಿ ನನ್ನ ಕೈಯಾಗ, ಡೀಸೆಲ್ಗೆ ಹಾಕಕ್ಕೆ ರೊಕ್ಕ ಐತಿ, ಒಂದು ಗಾಡಿ ತಂದು ಬಿಡ್ತೀನಿ, ಹೊಡೆದು ಬಿಡ್ತೀನಿ. ಅಲ್ಲಿ ಎಷ್ಟೋ ವೈವಿಧ್ಯತೆ ಹುಟ್ಟಾಕತೈತಿ, ಬೆಳ್ಯಾಕತೈತಿ. ಅದ್ರೊಳಗೆ ಶ್ರೀಗಂಧದ್ದು ಗಿಡಗಳು ಬೆಳ್ಯಾಕತ್ತವ. ಇವೆಲ್ಲ ಶ್ರೀಗಂಧದ ಗಿಡ ಇವೆಲ್ಲ ಇಲ್ಲೆಲ್ಲ ಇವೇನದಾವಲ್ಲ, ಇಲ್ಲೇನು ಕಾಣ್ತಾವಲ್ಲ sir, nothing but these are all sandalwood. 1 2 3 4 5 6 7 8 9 10 uncountable. ಇವೆಲ್ಲ Sandalwood. ಏನು ಮಾಡ್ತೀನಿ ನಾನು, ನನ್ನ ಕೈಯಾಗ ಮಿಷನ್ ಐತಿ, ರೊಕ್ಕ ಐತಿ, ನನಗೆ ಕ್ಲೀನ್ ಕಾಣಬೇಕು. ನಾನು ರಾತ್ರಿ ಇಲ್ಲಿ ಬಂದು ಹಾಸಿಗೆ ಮಕ್ಕನೋ ನಾನು ಆ ಲೆಕ್ಕಕ್ಕೆ ಸ್ವಚ್ಛ ಇರ್ಬೇಕು ಎಲ್ಲ. ಏನು ಮಾಡ್ತೀನಿ ಇದ್ರೊಳಗೆ, ನಾ ಏನ ನಿಮ್ಗೆ ಅದ್ರೊಳಗೆ ಏನು ಅಂದಿವಲ್ಲ ನಾವು, ಎಲ್ಲ ಔಷಧಿ ಗಿಡನೂ ರೋಟಿವೇಟರ್ ಹೊಡೆದು ಬಿಡ್ತೀನಿ. ಅಲ್ಲಿ ಏನಾಯ್ತು, ಒಳ್ಳೆ ಅದನ್ನ ಕ್ರಿಯೇಟ್ ಮಾಡೋಕ್ಕಾಗತ್ತ ನಮ್ಗೆ? ಒಂದು ಏನೋ ಅಲ್ಲಿ ಬೆಳಿಬೇಕಾದಾಗ 100 ಬೀಜ ಬಿದ್ದರೂ ಒಮ್ಮೆ ಒಂದು ನಾಟಂಗಿಲ್ಲ. ಅಲ್ಲಿ ಪೂರಕ ವಾತಾವರಣ ಬೇಕು, ಅದು ಕೀಟ ಬಾಧೆ ಆಗತ್ತ, ರೋಗ ಬಾಧೆ ಎಲ್ಲದನ್ನೂ ದಾಟಿ ಅದು ಬರ್ಬೇಕು. ಬಂದಿರ್ತೈತಿ, ನಾಶ ಮಾಡಿಬಿಡ್ತೀವಿ. ಅದಕ್ಕೆ ನಾನೇನಂತೀನಿ, ಸುಮ್ಮನಿರು ಪದ್ಧತಿ ಮಾಡ್ರಿ. ಅಲ್ಲಿ ಏನೈತಿ, ಸುಮ್ಮನೆ ಇರೋದು. ಏನು ಅಲ್ಲೇ ಕಳೆ ತೆಗಿಯಕ್ಕೆ ಹೋಗ್ಬೇಡ, ಔಷಧಿ ಹೊಡಿಬೇಡ, ಸುಮ್ಮನೆ ಇರು. ಇದು ಕಾಡು ಕೃಷಿ ನಾ ಮಾಡಕತ್ತೀನಿ. ದ್ರಾಕ್ಷಿ ಮಾಡಕತ್ತೀಯ, ದಾಳಿಂಬ್ರ ಮಾಡಕತ್ತೀಯ, ಅಥವಾ ನೀ ಮೊನೋಕ್ರಾಪ್ ಮಾಡಕತ್ತೀಯ, ಅದಕ್ಕೂ ಇದಕ್ಕೆ ಸಂಬಂಧ ಆಗಲ್ಲ. ಇದು ನಂದು ಕಾಡು ಕೃಷಿ.
ಇದಕ್ಕೆ ಮಾತ್ರ ಇದು ಪದ್ಧತಿ.
ಇದಕ್ಕೆ ನಾವೇನ್ ಮಾಡೋಣ, ಸುಮ್ಮನಿರು ಪದ್ಧತಿ ಮಾಡೋಣ. ಸುಮ್ಮನಿರು ಪದ್ಧತಿ, no weeding, no manuring, no spraying, do nothing farming. ಸುಮ್ಮನಿರು ಕೃಷಿ. ಕಳೆ ತೆಗಿಬೇಡ, ಗೊಬ್ಬರ ಹಾಕ್ಬೇಡ, ಔಷಧಿ ಹೊಡಿಬೇಡ, ಸುಮ್ಮನೆ ಇರೋದು. ಅಲ್ಲಿ ಏನಾಗುತ್ತೆ, ಇವತ್ತು ಹಿಂಗಾಗತ್ತೆ ನೋಡ್ರಿ. ಇವತ್ತೇನು ನಾವು ತೋರಿಸಿದ್ವಲ್ಲ ಈ ವೈವಿಧ್ಯತೆ, ಇದ್ರೊಳಗೆ ಎಷ್ಟು ವೈವಿಧ್ಯತೆ ಐತೆ ನೋಡ್ರಿ.
ಹೌದು.
ಎಷ್ಟು ವೈವಿಧ್ಯತೆ ಅದು. ಇದು ಏನಾಗತ್ತ, ಮಲ್ಚ್ ಆಗತ್ತೆ ಇದು. ಎಲ್ಲಿ ಹೋಗುತ್ತೆ ಸರ್ ಇದು? ಇದು ಹೋಗಿ ಏನೋ ಎಲ್ಲಾರು ಹೋಗುತ್ತಾ? ಇದು ನಮ್ಮ ಸೀಮೆ ದಾಟಿ ಹೋಗುತ್ತಾನೆ ಇದು?
ಇಲ್ಲ, ಅಲ್ಲೇ ಇರುತ್ತೆ, ಗೊಬ್ಬರ ಆಗುತ್ತೆ.
ಈ ಅಷ್ಟು ಆರ್ಗ್ಯಾನಿಕ್ ಮೆಟೀರಿಯಲ್ ಏನೈತಿ, ಇದು ಅಷ್ಟು ಮಲ್ಚ್ ಆಗುತ್ತೆ ಇದು. ನಮ್ಗೇನಂತೀವಿ ಇದಕ್ಕೆ? ಆರ್ಗ್ಯಾನಿಕ್ ಮಲ್ಚಿಂಗ್ ಅಂತ ಕರಿತೀವಿ ನಾವು. ಆರ್ಗ್ಯಾನಿಕ್ ಮಲ್ಚಿಂಗ್, ಸಾವಯವ ಹೊದಿಕೆ ಆಗತ್ತೆ. ಇಲ್ಲೇನಂತ ಸಾಸಿವೆ ಜಾತಿ ಗಿಡಗಳು ಅದಾವು ಇದ್ರೊಳಗೆ, ಎಲ್ಲ ಸ್ಪೀಸೀಸ್ ಅದಾವು. ಇದು ಮಲ್ಚ್ ಆಗೋದ್ರಿಂದ ಏನಾಗುತ್ತೆ, ಇಲ್ಲಿ ಐಸೋಥಯೋಸೈನೇಟ್ ಅಂತ ಒಂದು ನ್ಯಾಚುರಲ್ ಗ್ಯಾಸ್ ಫಾರ್ಮೇಶನ್ ಆಗುತ್ತೆ. It fumigate the root zone of the plant. ITC ಅಂತ ಕರಿತೀವಿ ಅದಕ್ಕೆ, ಐಸೋಥಯೋಸೈನೈಟ್ ಅಂತ. ಅದು ನೈಸರ್ಗಿಕ ಧೂಮೀಕರಣ ಮಾಡ್ತಾ. ನಮ್ಮ ಗಿಡಗಳೇನದಾವಲ್ಲ, ಎಲ್ಲ ಥರದ ಹಣ್ಣಿನ ಗಿಡಗಳದಾವ ಇದ್ರೊಳಗೆ, ಅರಣ್ಯದ ಗಿಡಗಳದಾವು. ಅದ್ರೊಳಗೆ ಏನಾದರೂ ರೂಟ್ಗೆ ಏನಾದರೂ ಫಂಗಸ್ಸು, ಪೆಥೋಜನ್ಸು ಏನಾದರೂ ಹಾನಿಕರ ಬಂದಿತ್ತಂದ್ರೆ ಅದೇನು ಮಾಡ್ತಾ, ಫ್ಯೂಮಿಗೇಷನ್ ಮಾಡುತ್ತ. ಈಗ ನಾವು ಒಂದು ಎಕ್ಸ್ಪೋರ್ಟ್ ಏನೋ ಮಾಡ್ಬೇಕಾರ ಒಂದು ಕಂಟೈನರಿಗೆ ಫ್ಯೂಮಿಗೇಷನ್ ಅಂತ ಮಾಡ್ತಾರೆ. ಅದ್ರಾಗ ಏನಾದರೂ ಶಿಲೀಂಧ್ರಗಳು, ಏನಾದರೂ ಹಾನಿಕಾರಕ ಬ್ಯಾಕ್ಟೀರಿಯಾಗಳಿದ್ರು ವಾಶ್ ಆಗಕ್ಕೆ ಅದಕ್ಕೆ ಫ್ಯೂಮಿಗೇಷನ್ ಅಂತ ಮಾಡ್ತಾರೆ. ಅದು ಏನು ಕೆಮಿಕಲ್ ಫ್ಯೂಮಿಗೇಷನ್, ರಾಸಾಯನಿಕ ಧೂಮೀಕರಣ. ಇಲ್ಲೇನಾಗುತ್ತಾ, ಐಸೋಥಯೋಸೈನೇಟ್ ಏನು ಮಾಡ್ತಾ, ನ್ಯಾಚುರಲ್ ಫ್ಯೂಮಿಗೇಷನ್ ಮಾಡ್ತಾ. It fumigate the root zone of the plant. ಏನ್ ಸರ್?
ಓಕೆ, ಅದ್ಭುತ.
ಇದು ಅದಕ್ಕೆ ಸ್ವಲ್ಪ ಸುಮ್ಮನಿರು ಪದ್ಧತಿ ಮಾಡ್ಬೇಕು.
ಸುಮ್ಮನೆ.
ಸುಮ್ಮನಿರು ಪದ್ಧತಿ.
ಓಕೆ.
ಬರೀ ಕೃಷಿಗೆ ಅಷ್ಟ ಅಲ್ಲ, ನಮ್ಮ ಜೀವನದಾಗನು. ಹೇಳ್ತಿ ಒಂದ್ ಮಾತು ಗಂಡಗ ಅಂದ್ಲಪ್ಪ ಅಂದ್ರ ಅವ ಸುಮ್ಮನೆ ಇರ್ಬೇಕು. ಗಂಡ ಒಂದ್ ಮಾತು ಹೆಂಡ್ತಿಗೆ ಅಂದ್ರಪ್ಪ ಅಂದ್ರೆ ಹೆಂಡ್ತಿ ಸುಮ್ಮನೆ ಇರ್ಬೇಕು. ತಂದೆ ಒಂದ್ ಮಾತು ಮಗಗಂದ್ರ ಮಗ ಸುಮ್ಮನೆ ಇರ್ಬೇಕು. ಇವತ್ತು ಸುಮ್ಮನಿರೋ ಪದ್ಧತಿ ನಮ್ಮ ಜೀವನದೊಳಗೆ ಮಾಡ್ಕೋಬೇಕ್ರಿ. ನಮ್ಮ ಸಸ್ಟೈನಬಲ್ farming ಅಷ್ಟ ಮಾತಾಡ್ತೀವಿ. ಇದು ಸಸ್ಟೈನಬಲ್ farming ಅಷ್ಟ ಅಲ್ಲ, ಸಸ್ಟೈನಬಲ್ ಲಿವಿಂಗ್ ಕೂಡ ಬಹಳ ಮುಖ್ಯ ಐತಿ. ಸುಸ್ಥಿರ ಬದುಕು ಅನ್ನೋದು. ಇವತ್ತು ಯಾವ PhD ಆಗಿರ್ತೈತಿ, ಡಬಲ್ ಡಿಗ್ರಿ M.Tech, ನೀನು M.Tech, ನಾನು M.Tech, ಎರಡು ಡೈವರ್ಸ್, ಎರಡು ವಕೀಲ, ಒಬ್ಬ ವಕೀಲ ಇರ್ತಾನೆ, ಎಷ್ಟು ಬೇಕಾದ್ರೂ ಕೊಡ್ತೀನಿ. ನಾನು ಸಾಫ್ಟ್ವೇರ್ ಇಂಜಿನಿಯರ್, ನೀನು ಸಾಫ್ಟ್ವೇರ್ ಇಂಜಿನಿಯರ್. ನಾನು ದೊಡ್ಡ ಉದ್ಯಮಿ ಮಗ, ನೀನು ದೊಡ್ಡ ಉದ್ಯಮಿ ಮಗಳು. ಇಬ್ರು ಡೈವರ್ಸ್. ದೊಡ್ಡ ಗ್ರ್ಯಾಂಡ್ ಆಗಿ ಕೋಟ್ಯಾನಗಟ್ಟಲೆ ಮದುವೆ. ಮದುವೆಕ್ಕಿಂತ ಮೊದ್ಲಕ್ಕ ಪ್ರೀ ವೆಡ್ಡಿಂಗ್ ಶೂಟು. ಪ್ರೀ ವೆಡ್ಡಿಂಗ್ shoot ಆದ್ಮೇಲೆ ಮದುವೆ ಆದ್ಮೇಲೆ ಮುಂದಿಲ್ಲ ಇಲ್ಲ.
ಆಮೇಲೆ ಕೋರ್ಟ್.
ಕೋರ್ಟು ಇದು. ಅದಕ್ಕೆ ಅವರು ಕೂಡ ಸುಮ್ಮನಿರೋ ಪದ್ಧತಿನ ಜೀವನದಾಗ ಅಳವಡಿಸ್ಕೊಂಬಿಟ್ರೆ ಬಲೋ ಆನಂದ ಇರ್ತೈತಿ.
ಏನು ಹಿಂಗಾಗಿ ಸ್ವಲ್ಪ ನಮ್ಮ ಕೃಷಿಯೊಳಗೆ ನಾವು ಏನಂತೀವಲ್ಲ, ಸಾವಯವ ಕೃಷಿ ಅಂತೀವಿ, ರಾಸಾಯನಿಕ ಕೃಷಿ, ಆಧುನಿಕ ಕೃಷಿ ಜೊತೆಗೆ ಇದು ಸುಮ್ಮನಿರೋ ಕೃಷಿ,
ಹ್ಞೂ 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 ಸುಮ್ಮನೆ ಕೃಷಿ ಮಾಡ್ತಿರೋದು.
ಸುಮ್ಮನಿರೋ ಕೃಷಿ ಅದ್ಭುತ ಕೃಷಿ ಇದು.
ಹಾಂ
ಏನು ಸರ್, ಅದ್ಭುತ ಕೃಷಿ. ಇದನ್ನ ನಾನೇನು ಹೊಸದಾಗಿ ಹೇಳಕತ್ತಿಲ್ಲ. ಇದನ್ನ ಮಸನೊಬ್ಬ ಫುಕುವೋಕ ಜಪಾನ್ ದೇಶದ ಒಬ್ಬ ಕೃಷಿಕ, ಕೃಷಿ ವಿಜ್ಞಾನರ ಅನ್ರಿ, ಆತಗೆ ತತ್ವಜ್ಞಾನರ ಅನ್ರಿ, is philosopher.
ಹ್ಞೂ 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 ಹ್ಞೂ
ಏನ್ರಿ ಹಿಂಗಾಗಿ ಏನೈತಂತಂದ್ರೆ ಮಸನೊಬ್ಬ ಫುಕುವೋಕ ಇದನ್ನೆಲ್ಲ ಹೇಳ್ತಾನೆ.
ಹ್ಞೂ
ಆಮೇಲೆ ಇದು ನಾವು ಕೂಡ ನಮ್ಮ ಅನುಭವಕ್ಕೆ ಬಂದೈತಿ ಇದು. ಏನ್ ಸರ್, ಯಾಕಂದ್ರೆ ನಾವು ಕೂಡ ನಮ್ಮ ಕಾಲೇಜ್ ಡೇಸ್ನೊಳಗನ ಒನ್ ಸ್ಟಾರ್ ರೆವಲ್ಯೂಷನ್ ಅಂತ ಪುಸ್ತಕ ಬಂತ ಅವಾಗ, ಒಂದು ಹುಲ್ಲಿನ ಕ್ರಾಂತಿ ಅಂತ ಕನ್ನಡದಾಗ ಅನುವಾದ ಆತು.
ಹ್ಞೂ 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 ಹೌದು. ಹ್ಞೂ
ಏನು ಮಸನೊಬ್ಬ ಫುಕುವೋಕ. ಏನು ಹಿಂಗಾಗಿ ಸ್ವಲ್ಪ ನಾವೇನೈತಲ್ಲ, ಈ ಸುಮ್ಮನಿರೋ ಕೃಷಿನ ನಾವು ಯಾವಾಗ ಮರ ಆಧಾರಿತ ಕೃಷಿ ಮಾಡೋರಿಗೆ ಸಾಧ್ಯ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಯಾವುದು ಮಲ್ಟಿ ಕ್ರಾಪಿಂಗ್ ಮಾಡೋರಿಗೆ, ಏನು ಬಹು ಮಾಡಿ ನಾವು ಬಹು ಬೆಳೆ ಪದ್ಧತಿ ಮಾಡೋರಿಗೆ ಸಾಧ್ಯ ಇದೆ.
ಹ್ಞೂ
ಸ್ವಲ್ಪ ಸುಮ್ಮನಿರೋ ಕೃಷಿ ಮಾಡಿದ್ರೆ ಅದ್ಭುತ ನೋಡ್ರಿ. ರುದ್ರಾಕ್ಷಿ ಗಿಡ ಹೆಂಗ್ ಬಂದತ್ ನೋಡ್ರಿ, ಎಲಿ ಹೇಳತ್ತೆ ಏನು ಮಸ್ತ್ ಅದಿ ನೋಡ ಅನ್ನಂತೈತಿ.
ಹ್ಞೂ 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 ಹ್ಞೂ
ಹೆಂಗ್ ಹೆಂಗ ಅವನು ನೀರಾಗೆ ಎದ್ದಿಟ್ಟಂಗಾಗೈತಿ. ಒಂದೇನೋ ಒಂದು ಕ್ರಿಮಿ ಕೀಟನಾಶಕ ಏನೂ ಸ್ಪ್ರೇ ಮಾಡಿಲ್ಲ ನಾವು.
ಹೌದು. ಹಾಂ ಹಾಂ ಹಾಂ
ಯಾವುದೋ ಒಂದು ಕೀಟ ಬರ್ತಾ ಒಂದ್ ಎಲಿ ತಿಂತೈತಿ, ತಿಂದು ಹೋಗ್ಲಿಲ್ಲ, ನಿಂದೇನು ಮನೆ ಹಾಳಾಗತ್ತ?
ಹಾಂ
ಅದ್ರ ಹಕ್ಕೈತಿ.
ಹ್ಞೂ
ಏನ್ ಆ ಕೀಟ ತಿನ್ನಕ್ಕೆ ಇನ್ನೊಂದು ಕೀಟ ಹುಟ್ಟಿರ್ತೈತಿ.
ಹಾಂ ಹಾಂ
ಇಲ್ಲಿ ನೋಡ್ರಿ ಈಗ ಎಷ್ಟು ಬೀಜ ಐತಿ.
ಹ್ಞೂ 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 ಏ ಅದ್ಭುತ ಬಿಡ್ರಿ. ಹ್ಞೂ
ಯಾಕೆ ಇಲ್ಲಿ ನೋಡ್ರಿ, ಎಲ್ಲೂ ಏನಿಲ್ಲಪ್ಪ ಅಂದ್ರ ನನ್ನ ಹೊಲ್ದಾಗ ಅಕ್ಕಿ ಪಕ್ಷಿ ಬಂದವಪ್ಪ ಅಂದ್ರ ಟನ್ ಗಟ್ಲೆ ಹಣ್ಣು ಸಿಗ್ತೈತಿ ಇಲ್ಲಿ.
ಹಾಂ ಹಾಂ ಹಾಂ
12 ತಿಂಗಳು ನನಗೆ ಆನಂದ. ನನಗೇನಿದು ಬೇರೆ, ಇದು ಕೋಟಿ ಲಕ್ಷ ಅದು ಇದು ಗಂಧ ಇದು ಬರ್ತೈತಿ, ಬೈ ಪ್ರಾಡಕ್ಟ್ ಇದು.
ಹ್ಞೂ ಹ್ಞೂ
ಆಗಲೇ ನಾವು ಅದನ್ನು ಅನುಭವಿಸಿ, ಹೊಸದಲ್ಲ. ನಮ್ಗೆ ಇನ್ನೊಂದಿಷ್ಟು ಬಂದ್ರೆ ಅದ್ರ ಜೊತೆಗೆ ಇನ್ನೊಂದಿಷ್ಟು ಕುಡಿತು ಬಿಟ್ರೆ ಇದೇನು ಕಾಣ್ಲಾರ್ದಲ್ಲ, ಕಂಡಿದ್ದಿದು.
ಹ್ಞೂ ಹ್ಞೂ
ಏನು ಆದ್ರ ಅದಕ್ಕಿಂತ ಇದು ಕಾಣ್ಲಾರ್ದು ನನಗೆ.
ಹ್ಞೂ ಹ್ಞೂ
ಈ ಏನು ಎಲ್ಲ ರಾಸಾಯನಿಕ ಮುಕ್ತ ಇದ್ರೊಳಗೆ ಈ ಮೂಕ ಪ್ರಾಣಿ ಪಕ್ಷಿಗಳು ಬರ್ತಾವು, ಎಂಥ ಹಣ್ಣು ತಿಂತಾವಂತಂದ್ರ ಏನ್ರಿ ಅದ್ಭುತವಾದ.
ಹ್ಞೂ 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 ಆಹಾ
ಇಲ್ಲಿ ನೋಡ್ರಿ, ಉತ್ಕೃಷ್ಟ ಮಟ್ಟದ ಬೆರಿಜ್ಯೂ ಪಲ್ಪು ಇಲ್ಲಿ ನೋಡ್ರಿ.
ಹ್ಞೂ
ಇದು ಜ್ಯೂಸ್ ನೋಡ್ರಿ ಇದು.
ಆಹಾ
ಆ ಮೂಕ ಪ್ರಾಣಿ ಪಕ್ಷಿಗೆ
ಹಾಂ
ತಿಂತಾವ. ಈ ಬೀಜನ ಏನ್ ಮಾಡ್ತಾವು, ಡ್ರಾಪಿಂಗ್ಸ್ ಆಗ್ತಾವ.
ಹಾಂ ಹಾಂ
ಈ ಬೀಜಲಿದ್ದ ಹಂಗ ಅದ್ಭುತ ಶ್ರೀಗಂಧ ಹುಡ್ತಾವ. ಏನ್ ನಿಮ್ಗೇನ್ ಕಾಣ್ತಾವಲ್ಲ ಇಲ್ಲೆಲ್ಲ ನ್ಯಾಚುರಲ್ ರೀಜನರೇಷನ್ Sandalwood, ಇವೆಲ್ಲ ನ್ಯಾಚುರಲ್ ರೀಜನರೇಷನ್
ಹ್ಞೂ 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 ಹ್ಞೂ
ತಾವ ಬಿದ್ದುಟ್ಟಂಥದ್ದು. ಈಗ ಒಂದು ಗಿಡ ಸುಮಾರು ಲಕ್ಷ ಲಕ್ಷ ಕಾಯಿಗಳದಾವು.
ಹ್ಞೂ
ಇವೆಲ್ಲ ಏನಾಗುತ್ತ, ನ್ಯಾಚುರಲ್ ರೀಜನರೇಷನ್ ಹಾಕ್ಯಂತ ಹೋಗುತ್ತೆ ಥ್ರೋ ಬರ್ಡ್ಸ್ ಡ್ರಾಪಿಂಗ್ಸ್.
ಏನ್ರಿ ಇವತ್ತು ಅರಣ್ಯದೊಳಗೆ ಯಾರು ಸಸಿ ಹಚ್ಚಾರ, JCB ಹಚ್ಚಿಲ್ಲದ ಹಾಳು ಮಾಡೀವಿ ನಾವು ಹೋಗಿ ಅಲ್ಲಿ.
ಹ್ಞೂ ಹ್ಞೂ
ನೀಲಗಿರಿ ಹಚ್ಚಿವಿ, ಬೇರೆ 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 ಏಕ ಬೆಳೆಗಳನ್ನು ಹಚ್ಚಿ, ಟೀ ಕುಡ್ ಹಚ್ಚಿ ಹಾಳು ಮಾಡೀವಿ.
ಹ್ಞೂ ಹ್ಞೂ
ಮೋನೋಕ್ರಾಪಿಂಗ್ ಬ್ರಿಟಿಷರು ಹಚ್ಚಿದ್ರು ಅವಾಗ.
ಹ್ಞೂ
ಅವ್ರು ಯಾಕಂದ್ರೆ ತಮ್ಮ ದೇಶಕ್ಕೆ ಎಲ್ಲ ಕಳುವು ಮಾಡ್ಕೊಂಡು ದರೋಡೆ ಮಾಡ್ಕೊಂಡು ಹೋದ್ರು ಈಸ್ಟ್ ಇಂಡಿಯಾ ಕಂಪ್ನಿ ಜೊತೆಗೆ. ಯಾವಾಗ ಅವ್ರು ನೋಡ್ತು ಉತ್ಕೃಷ್ಟ ಮಟ್ಟದಂದಾಗ ನಮ್ಮ ವೈವಿಧ್ಯತೆಯನ್ನು ಹಾಳು ಮಾಡಿದರು. ಹಾಳು ಮಾಡಿ ಟೀಕ್ ಪ್ಲಾಂಟೇಶನ್ ಮಾಡಿಬಿಟ್ರು.
ಹ್ಞೂ
ಆದ್ರೆ ನೈಸರ್ಗಿಕ ಕೃಷಿ ಇವತ್ತು ಮನುಷ್ಯನ ಹಸ್ತಕ್ಷೇಪ ಇಲ್ಲಾರ ಕೃಷಿ. ಅಲ್ಲಿ ಯಾರು ಔಷಧಿ ಹೊಡಿತಾರ, ಯಾರು ನೀರು ಹಾಕ್ತಾರ, ಯಾರು ಗೊಬ್ಬರ ಹಾಕ್ತಾರ, ಅಲ್ಲಿ ಬರ ಬರ್ತೈತಿ, ನೆರೆ ಬರ್ತೈತಿ, ಕೀಟ ಬಾಧೆ ಬರ್ತೈತಿ, ರೋಗ ಬಾಧೆ ಬರ್ತಾ. ಆದ್ರೆ ಎಂಥ ಅದ್ಭುತವಾದ ಕಾಡು ಅದು. ಪ್ರಕೃತಿನ ಸುಮ್ಮನಿರೋ ಪದ್ಧತಿ ಮಾಡ್ಕೊಂಡ್ರೆ ಸಾಧ್ಯ ಇದೆ. ಮತ್ತೇನು ಅದಕ್ಕೆ ದೊಡ್ಡ ಪುಸ್ತಕ ಓದಬೇಕಾಗಿಲ್ಲ.
ಹ್ಞೂ
Do nothing farming.
ಹ್ಞೂ ಸುಮ್ಮನಿರು, ಗಮನಿಸು.
ಹೌದೌದು, ಅದ್ಭುತ.
ಹ್ಞೂ.
ಅದ್ಭುತ.